ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಈ ಒಂದನೇ ವಿಡಿಯೋಲ್ಲಿ ಶುಂಠಿ ಬಿತ್ತನೆ ಪೂರ್ವ ಸಿದ್ಧತೆ ನೋಡಿದ್ವಿ. ಅದರ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ಆ ಮಣ್ಣಿನ ಸಮತೋಲನ ಕಾಪಾಡೋದಕ್ಕೆ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗಿರ್ಬೋದು, ನೆಕ್ಸ್ಟು ಸುಣ್ಣ ಹಾಕೋದಾಗಿರ್ಬೋದು, ಜಿಪ್ಸಮ್ ಹಾಕೋದಾಗಿರ್ಬೋದು, ಸಾರಜನಕ, ರಂಜಕ, ಪೊಟ್ಯಾಶು, ಜಿಂಕು, ಬೋರಾನು, ಐರನ್ನು, ಮ್ಯಾಂಗನೀಸು, ಈ ರೀತಿ ಮಹಾಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳು ಯಾವ್ಯಾವ ಕೊರತೆ ಇರ್ತದೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಅವನ್ನ ಬ್ರಾಡ್ಕಾಸ್ಟ್ ಮಾಡ್ತಕ್ಕಂಥದ್ದು ಎರಡನೇ ವಿಡಿಯೋದಲ್ಲಿ ನೋಡಿದ್ದೀವಿ. ಇವತ್ತಿನ ಮೂರನೇ ವಿಡಿಯೋ, ಈ ವಿಡಿಯೋದಲ್ಲಿ ಏನು ನೋಡ್ಬೋದು ಅಂದರೆ ಶುಂಠಿ ಬೀಜೋಪಚಾರ. ತುಂಬ ಭಾಳ ಜನ ಕೇಳ್ತಾ ಇದ್ರು, ಇದೊಂದು ವಿಡಿಯೋ ಮಾಡಿ ಹಾಕ್ರಿ ಹಾಕ್ರಿ ಅಂತ. ಇವ್ರು ಸರಿಯಾಗಿ ಟೈಮ್ ಸಮಯಕ್ಕೆ ಬಂದರು. ಏನಪ್ಪ ಹೆಸರು ನಿಂದು?
ರಮೇಶ್.
ರಮೇಶ್. ಇವ್ರು ಸರಿಯಾದ ಟೈಮಿಗೆ ಅಂಗಡಿ ಬಂದರು, ಕರೆಕ್ಟಾಗಿ ನನಗೆ ಅದು ಕ್ಯಾಚ್ ಆಯಿತು. ನೋಡಿ, ಇದು ಶುಂಠಿ ಬೀಜ. ಹತ್ರ ತೊಗೊಂಬ ಕರೆಕ್ಟ್ ಹೇಳಿ, ಅಲ್ಲಿ ಕ್ಯಾಮ್ರಾದಾಗ ಏನು ಕಾಣುತ್ತೆ ನೀಟಾಗಿ ಕಾಣಬೇಕು. ನೋಡಿ, ಇದು ಶುಂಠಿ ಬೀಜ. ನಾನು ನಿಮಗೆ ಹೇಳೋದು ಏನಂತಂದರೆ, ಈ ಶುಂಠಿ ಬೀಜ ಈ ದಪ್ಪ ಐತಲ್ಲ, ಇಷ್ಟರ ಇರ್ಬೋದು ಇಷ್ಟರ ಇರ್ಬೋದು, ಅದು ಲೆಕ್ಕಕ್ಕೆ ಬರಲ್ಲ. ಸೊ ಇದರಲ್ಲಿ 3ರಿಂದ 5 ಸೆಂಟಿಮೀಟ್ರ್ ಇದ್ದರೆ ಸಾಕಿದೆ. ಹಿಂಗೆ ಅಳತೆ ಮಾಡಿದರೆ 3ರಿಂದ 5 ಸೆಂಟಿಮೀಟ್ರ್ ಇರಬೇಕು. ಈ 5 ಸೆಂಟಿಮೀಟ್ರಲ್ಲಿ 2 ಮೊಳಕೆ ಇದ್ದರೆ ಸಾಕು. ಮೊಳಕೆ ಅಂದರೆ ಇದು ಇಲ್ಲೇ ನೋಡಿ, ಇಲ್ಲಿದೆ, ಇಲ್ಲಿದೆ ಮೊಗ್ಗು ಕಾಣುತ್ತಾನ ಉಮೇಶ?
ಹ್ಞೂ, ಕಾಣ್ತದೆ ಸರ್.
ನೋಡಿ, ಇಲ್ಲಿ ಮೊಗ್ಗೊಂದಿದೆ, ಎರಡಿದೆ. ಇವೆರಡಿದ್ರೆ ಸಾಕು. ಅಂದರೆ ಒಂದು ಹೋದ್ರೆ ಒಂದಾದರೂ ಬರ್ತೈತೆ ಅನ್ನೋ ಮಾನದಂಡ ಇಟ್ಕೊಂಡು ಹೇಳ್ತಾ ಇರೋದು. ಈ ಭಾಳ ಜನ ಏನು ಮಾಡ್ತಾರೆ, ಇದು ನನ್ನ ಲೆಕ್ಕದಲ್ಲಿ ಜಾಸ್ತಿನೇ ಆಗ್ತದೆ, ನೀವು ಇಷ್ಟು ಹಾಕಿದ್ರೆ ಸಾಕು ಅನಿಸ್ತತೆ. ಇದ್ರ ನೋಡಿ, ಇಲ್ಲಿ 1 2, ಇಲ್ಲೂ ಮತ್ತೆ ಬರ್ತದೆ 3, ಇಲ್ಲೊಂದು 4 5 6 7 ಮೊಳಕೆ ಇದೆ. ಇದರಲ್ಲಿ ಒಂದು ಮೊಳಕೆ ನಮಗೆ ಮೇಲ್ಗಡೆ ಎದ್ರೆ ಸಾಕು. ಅದಕ್ಕೆ ಇದು 3ರಿಂದ 5 ಸೆಂಟಿಮೀಟ್ರ್ ಅಂತ ಹೇಳ್ತಾರೆ. ಆದರೆ ಇದು ಇಷ್ಟೇ ವೆಯ್ಟ್ ಇರ್ಬೇಕಂತ ಎಲ್ಲೂ ಹೇಳಿಲ್ಲ, ಯಾರೂ ಹೇಳೋದಿಲ್ಲ. ಸೊ ಇದು ಜಾಸ್ತಿ ಆಯಿತು. ಕೆಲವೊಬ್ರು ಏನು ಮಾಡ್ತಾರೆ ನೋಡಿ, ಇಷ್ಟಿಷ್ಟು ಸೇರ್ಸೆಲ್ಲ ಹಾಕಿರೋ ನಾನು ನೋಡಿದೆ. ನೋಡಿ, ಇದನ್ನ ಎರಡು ಮಾಡ್ಬೋದು ನೀವು, ಇದನ್ನು ಈಗ ಎರಡು ಬೀಜ ಮಾಡ್ಬೋದು. ಇದು ನೋಡಿ, ಇಷ್ಟಿಷ್ಟು ಸೇರ್ಸಿ ಹಾಕಿದರೆ ಇದು ಜಾಸ್ತಿ ಮೊಳಕೆ ಬರ್ತದೆ, ತಪ್ಪೇನಿಲ್ಲ. ಬಟ್ ಆದರೆ ಒಂದು ಎಕರೆಗೆ ನೀವು ವಿಡಿಯೋ ನೋಡ್ಬೇಕಲ್ಲ, ವಿಡಿಯೋ ಕರೆಕ್ಟಾಗಿ ಬರುತ್ತಿಲ್ಲ ಅಂತ ನಾನು ನೋಡ್ಬೇಡ, ವಿಡಿಯೋದ ನೋಡಿ ನಾನು ನೋಡ್ಕೊ.
ಬರ್ತಾ ಇದೆ.
ಹಾಂ, ಆ ವಿಡಿಯೋ ನೋಡು ಆಯಿತಾ. ಇದರಲ್ಲಿ ಈ 2ರಿಂದ 3 ಮೊಳಕೆ ಬಂದರೆ ಸಾಕು ಅಂತ ನಾನು ಹೇಳ್ತಾ ಇದ್ದೀನಿ. ಭಾಳಷ್ಟು ಜನ ಇಷ್ಟಿಷ್ಟು ಸೇರಿ ಹಾಕ್ತಾರೆ. ಇದು ಕೆಲವು ಸರಿ ಏನಾಗ್ತತೆ, ಈ ಮೊಳಕೆ ಜಾಸ್ತಿ ಬರಕ್ಕೆ ಹತ್ತಿ ಬಿಡ್ತತೆ, ಮೊಳಕೆ ಪ್ರಮಾಣ. ಈ ಮೊಳಕೆ ಬರ್ಬೇಕು ಅಂತಂದ್ರೆ ಇದ್ರಾಗಿರೋ ಫುಡ್ಡೇ ತೊಗೊಂಡು ಅದು ಬೆಳೀತದೆ. 2-3 ಮೊಳಕೆ ಆದಮೇಲೆ ಹಾಕ್ತಾರೆ. ಈ ಫುಡ್ ಎಲ್ಲ ಖಾಲಿಯಾಗಿರ್ತತೆ. ಯಾಕಂದ್ರೆ ಇದು ಬೆಳಿಬೇಕಂದ್ರೆ ಹಾಗೆ ಬರ್ಬೇಕಲ್ಲ. ಈಗ ಮಟ್ಟಿ ಮರಿ ಆಗ್ಬೇಕಂತಂದ್ರೆ ಫುಡ್ ಅದ್ರ ಒಳಗಡೆ ತೊಗೊಂಡು ಆ ತತ್ತಿಯಲ್ಲೇ ಬೆಳೆದಿರ್ತತೆ. ಸೇಮ್ ಆ್ಯಸ್ ಪ್ರೊಸೀಜರ್ ಇದು. ಅದೇ ರೀತಿ ಇದು ಮೊಳಕೆ ಬರ್ಬೇಕಂದ್ರೆ ಇದರಿಂದ ಫುಡ್ ಎಲ್ಲ ತೊಗೊಂಡು ಬರ್ತದೆ. ನೆಕ್ಸ್ಟ್ ತಗೊಂಡೋಗಿ ನೆಲಕ್ಕೆ ಹಾಕ್ತಾರೆ. ನೆಲಕ್ಕೆ ಹಾಕಿದಾಗ ಇದೆಲ್ಲ ಟೊಳ್ ಥರ ಆಗಿರ್ತದೆ. ಕೆಲವು ಸತಿ ಬಿಸಿಲು ನೀರು ಸರಿಯಾಗಿ ಮೇಂಟೆನೆನ್ಸ್ ಮಾಡೋದು ಬ್ಲಾಸ್ಟ್ ಆಗಿ ಹೋಗ್ತದೆ. ಆಮೇಲೆ ಇದೇ ಮಳೆಗಾಲದಲ್ಲಿ ಕೊಳೆ ರೋಗ ಬೀಳ್ತತೆ. ಗೊತ್ತಾಯ್ತಪ್ಪಾಜಿ ನಾನು ಹೇಳೋದು? ಇದು ಹಿಂಗಾಗ್ತದೆ. ಅದಕ್ಕೆ ನೀವು ಇದು ಮೊಳಕೆ ಆಗಬಾರ್ದು. ಇದನ್ನು ಕಿತ್ತು 15ರಿಂದ 20 ದಿನದೊಳಗೆ ಮ್ಯಾಕ್ಸಿಮಮ್ ಭೂಮಿಗೆ ಹಾಕ್ಬಿಡ್ಬೇಕು. ಅವಾಗ ಏನಾಗ್ತದೆ, ಕೆಳಗಡೆ ಬೇರು ಬಿಟ್ಕೊಂಡು ಈ ಶುಂಠಿ ಮೇಲ್ಗಡೆ ಬೆಳೀತದೆ. ಆ ಬೇರಿನಿಂದ ಆಹಾರ ತಗೊಳ್ತದೆ, ಸ್ಟ್ರೆಂತ್ ಹಿಂಗೆ ಬರ್ತದೆ, ಈ ದಡ್ಸಲ್ಲಿ ಬರ್ತದೆ, ಭೂಮಿ ಬೇರ್ಗೀರೆಲ್ಲ ತೊಗೊಂಡದ್ದು. ಇದು ಆಲ್ರೆಡಿ ಮೊಳಕೆ ಇತ್ತಂದರೆ ಈ ಈ ಈ ನ್ಯಾರ ಇದರಲ್ಲಿ ಬರ್ತದೆ. ಅದ್ರಾಗ ಇದು ವೀಕ್ ಆಗ್ತದೆ, ಆಲ್ರೆಡಿ ಇದ್ರಾಗೆಲ್ಲ ಫುಡ್ ಇರಲ್ಲ, ಇದೇ ಕೊಳೆ ರೋಗ ಬೀಳ್ತದೆ.
ಸೊ ಹಂಗಾಗಿ ಇದನ್ನು ಇನ್ನೊಂದು ಈ ಶುಂಠಿ ಬೀಜೋಪಚಾರ ಮಾಡ್ಬೇಕಾದ್ರೆ ಇದನ್ನು ಹಿಂಗೆ ಕಟ್ ಮಾಡಬಾರ್ದು. ಕಟ್ ಮಾಡಿದರೆ ಏನಾಗ್ತೈತೆ, ಇದ್ರೊಳಗಡೆ ನೋಡಿ ಆಚೆ ಈಚೆ ಇಲ್ಲಿ ಇಲ್ಲಿ ಟೊಳ್ಳಾಗ್ತೈತೆ, ಅದಾಗ್ತದೆ. ಬೆಲ್ಲದ ರೋಗ ಇರೋದು ಕಂಡುಹಿಡಿಯೋಕ್ಕಾಗಲ್ಲ. ಕತ್ರಿ ತಗೊಂಡು ಕಟ್ ಮಾಡಿದರೆ, ಚಾಕು ತಗೊಂಡು ಕಟ್ ಮಾಡಿದರೆ ನೀಟಾಗಿ ಸರ್ಫೇಸ್ ಗೊತ್ತಾಗ್ತದೆ ಬೆಲ್ಲದ ರೋಗ ಐತಿಲ್ಲ ಅಂತ. ಸರಿ, ಎಲ್ಲದನ್ನೂ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಇದು ಡೌಟ್ ಇರ್ತಕ್ಕಂಥದ್ರು ಕಟ್ ಮಾಡಿ ನಾವು ನೋಡ್ಬೋದು ಅದನ್ನು. ಇದು ಬೀಜ ಮುರಿಯೋ ಮೆಥಡ್, ಎಷ್ಟು ಸೆಂಟಿಮೀಟರ್ ಬೀಜ ಮುರಿಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಹಾಕಿದರೆ ನಿಮಗೆ ಲಾಭ ಆಗ್ತದೆ ಅಂತ ನಾನು ಹೇಳ್ತೀನಿ. ಇದನ್ನು ರಾಸಾಯನಿಕ ಗೊಬ್ಬರಗಳು ಬೇಡ, ಇದಕ್ಕೆ ನಾನು ಹೇಳೋದು ಇದು ಸಾವಯವ ಗೊಬ್ಬರಗಳನ್ನು ಕೆಳಗಡೆ ಹಾಕಿಬಿಟ್ಟು ನೆಕ್ಸ್ಟ್ ಇದಕ್ಕೆ ಇದ್ರ ಮೇಲೆ ಶುಂಠಿ ಹಿಂಗಿಟ್ಬಿಟ್ಟು 3ರಿಂದ 4 ಇಂಚ್ ಮಣ್ಣಷ್ಟೇ ಮೇಲ್ಗಡೆ ಹಾಕಿ ಚೆನ್ನಾಗಿ ಹುಲ್ಲು ಹಚ್ಬೇಕು. ಹುಲ್ಲು ಹಾಕಿದರೆ ಏನಾಗ್ತತೆ, ರಾತ್ರಿ ಹೀಟ್ ಯಾವ ಟೈಮ್ ಮೇಲ್ಗಡೆ ಹೋಗ್ತದಲ್ಲ ಅದನ್ನು ಚೆನ್ನಾಗಿ ತಡೆ ಹಿಡಿದಿಟ್ಕೊಂಡಿರ್ತದೆ. ಆವಾಗ ಅದು ಮೊಳಕೆ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾರು ಹುಲ್ಲು ಹಾಕಲ್ವೋ ಸರಿಯಾಗಿ ಮೊಳಕೆ ಬರಲ್ಲ. ಹುಲ್ಲು ಚೆನ್ನಾಗಿ ಹೊಚ್ಚಿದ್ರೆ ನೀವು 3ರಿಂದ 4 ಸೆಂಟಿಮೀಟರ್ ಅಷ್ಟೇ ಮಣ್ಣು ಹಾಕ್ಬೇಕು. ಇಲ್ಲಿ ಬರ್ಬೋದು, ಇಲ್ಲಿ ಇಷ್ಟ ಹತ್ರ ಹಾಕ್ಬಾರ್ದು, ಮತ್ತೆ ಮೊಳಕೆ ಕಡಿಮೆ ಆಗ್ತದೆ, ಸೀರಾ ಸಪೂರ ಬರಕತ್ ಬಿಡ್ತದೆ. ಸೊ ಹೊದಿಕೆನ್ ಚೆನ್ನಾಗಿ ನಾವು ಎಲೆ ದರ್ಕಲಾಗಿರ್ಬೋದು, ಶಾವಿಗೆ ಯಾವುದಾದ್ರೂ ಹಾಕಿ ನೀವು ಸಸ್ಯಜನ್ಯದ ಯಾವುದಾದ್ರೂ ಚಂದ ದಪ್ಪ ಬೆಡ್ ತುಂಬ ಫುಲ್ ದಪ್ಪ ಹಾಕಿದರೆ, ನೀರು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದರೆ 45 ದಿನಕ್ಕೇ ಯಾವುದು ಮೊಳಕೆ ಬರ್ತದೆ. ಇಲ್ಲ ಅಂದರೆ 65 ದಿನ ತಗೊಳತದೆ. ಸೊ ಹಂಗಾಗಿ ಅದು ತಪ್ಪಾಗ್ತದೆ. ಸಾಕಿಷ್ಟು ಅಂತ ನಾನು ಹೇಳ್ತೀನಿ. ಮತ್ತು ಇವಕ್ಕೆಲ್ಲ ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲವೂ ಮಿಕ್ಸ್ ಮಾಡಿ ಆರ್ಗ್ಯಾನಿಕ್ ಸ್ಟ್ರಕ್ಚರಲ್ಲೇ ಕೊಡಬೇಕು. ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಬೀಜೋಪಚಾರಕ್ಕೆ ಬರೋಣ. ಇದಕ್ಕೆ ನೀವು ಬೀಜೋಪಚಾರ ಶಿಲೀಂಧ್ರನಾಶಕ ಮ್ಯಾಂಕೋಜಬ್ 75 ಇರ್ಬೋದು, ಕಾರ್ಬನ್ ಡೈಜಿಯಮ್ ಆಗಿರ್ಬೋದು, ಕಾರ್ಬನ್ ಡೈಜಿಯಮ್ ಪ್ಲಸ್ ಮ್ಯಾಂಕೋಜಬ್ ಆಗಿರ್ಬೋದು, ನೆಕ್ಸ್ಟ್ ಥಿಯೋಫಿನೇಟ್ ಮಿಥೈಲ್ ಆಗಿರ್ಬೋದು, ಸಿಂಗಲ್ ಮಾಲಿಕ್ಯೂಲ್ ಅಥವಾ ಡಬಲ್ ಮಾಲಿಕ್ಯೂಲ್ ಇರ್ತಕ್ಕಂಥದ್ದು ನೀವು ಯಾವುದಾದ್ರೂ ತೊಗೊಳ್ರಿ. ಆ ಹೈಯರ್ ಎಂಡ್ ಏನು ಬೇಡ ಅನಿಸ್ತದೆ, ಅದು ಮೆಟಲ್ ಆಕ್ಸಿಲ್ ಇರ್ತಕ್ಕಂಥ ಕಂಟೆಂಟ್ ಏನು ಬೇಡ, ಈ ನಾರ್ಮಲ್ ಇರೋದೇ ಸಾಕು ನಿಮಗೆ. ನಾನು ಏನು ಮಾಡ್ತೀನಿ ಅಂದರೆ 1 ಕ್ವಿಂಟಲ್ಗೆ 100 ಗ್ರಾಮು ಬ್ಯಾಕ್ಟೀರಿಯಾ ನಾಶಕ ಒಂದು ಸ್ಟೆಪ್ಟೋಸೈಕ್ಲಿನ್ ಥರ ಟೆಟ್ರಾ ಹೈಡ್ರೋಕ್ಲೋರೈಡ್ ಇರ್ತಕ್ಕಂಥದ್ದು ಅದು ಒಂದು 12 ಗ್ರಾಮು. ಇದು ಕೀಟನಾಶಕ ಏನು ಬೇಡ, ಇದೇ ಡೋಸೇಜಿಗೆ ಹುಳ ಎಲ್ಲ ಸತ್ತೋಗ್ತವೆ, ಅದು ಸಾಕು ಅನಿಸ್ತದೆ. ಕೀಟನಾಶಕ ನಿಮಗೆ ಏನಾದರೂ ಬೇಕಾದರೆ ಮಾಡಿ, ಇಲ್ಲಾಂದರೆ ಬೇಡ, ಇದೇ ಡೋಸೇಜ್ ಸಾಯ್ತದೆ. ಸೊ ಅದನ್ನು ಮಾಡೋ ವಿಧಾನ ಹೆಂಗೆ ಅಂದರೆ, ಇಲ್ಲಿ ಇಡಿ ಉಮೇಶ್, ಇಲ್ಲಿ ನೋಡಿ ಇವರೆಲ್ಲ ಹಿಂಗೆ ಮಾಡಿದ್ದಾರೆ, ಇದೆಲ್ಲ ಟಾರ್ಪಲ್ ಕಟ್ಬಿಟ್ಟು ನೀಟಾಗಿ ಮಾಡಿದ್ದಾರೆ, ಈ ನೀರು ಹಾಕಿದ್ದಾರೆ. ಈ ನೀರಿನ ಪ್ರಮಾಣ ಎಷ್ಟಂತ ನಾನು ಇಲ್ಲಿವರೆಗೂ ಯಾವ ವಿಡಿಯೋದಲ್ಲಿ ಹೇಳೋಕ್ಕಾಗಿಲ್ಲ, ಅದಕ್ಕೆ ಬಂದಿದ್ದೀನಿ ನೋಡಿ. ಇದನ್ನ ಏನು ಮಾಡ್ಬೋದು, ಸುರ್ಗಪ್ಪ ಇಲ್ಲಿ ಕೂಡ ನಾನು ಮಾತಾಡ್ತೀನಿ. ನಿನ್ನ ಕೈ ಇದನ್ನ ರೈತ ಬಾಂಧವರು ನೋಡಿ ಗಮನಿಸಿ, ಹಿಂಗೆ ಶುಂಠಿ ತಗೊಬಂದು ಅದನ್ನೆಲ್ಲ ಮುರಿದದ್ದು ಯಾವುದೇ ಕಾರಣಕ್ಕೂ ಚೀಲದಲ್ಲಿ ಹಾಕಬೇಡಿ. ಚೀಲದಲ್ಲೇ ಮುಳುಗಿಸಿದ್ರೆ ಏನಾಗ್ತದೆ ಅಂತ ಅಂದರೆ ಇದರಲ್ಲಿ ಈ ಹುಳ ಹೊಡೆದ್ಬಿಟ್ಟು ಶುಂಠಿ ಏನಾದರೂ ಹೋಲಾಗಿರ್ತೈತಲ್ಲ ಅದು ತೇಲಲ್ಲ. ಹೀಗೆ ಓಪನ್ನಾಗಿ ಹಾಕಿದರೆ ಏನಾಗ್ತೈತೆ, ಮೇಲ್ಗಡೆ ಬರೋದೆಲ್ಲ ಅದು ಅಷ್ಟು ಸರಿ ಇರಲ್ಲ ಬೀಜ ಹಾಕೋದಕ್ಕೆ. ಆವಾಗ ಏನಾಗ್ತತೆ ಅಂದರೆ ಇದ್ರಾಗ ತೇಲ್ತಿರೋದನ್ನೆಲ್ಲ ಶುಂಠಿ ಈಗಲ್ಲ, ನೀವು ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆ ಹೀಗೆ ನೀರಲ್ಲಿ ಬಿಡಬೇಕು. ನೀರಲ್ಲಿ ಬಿಟ್ಟು ಅರ್ಧ ಗಂಟೆ ನಂತರ ಏನೆಲ್ಲ ತೇಲ್ತತಲ್ಲ ಎಲ್ಲ ತೆಗೆದು ಹಾಕ್ಬಿಡ್ಬೇಕು. ಅದನ್ನು ಹಾಕಬಾರ್ದು. ಅದ್ರಾಗೆ ಹುಳ ಹೊಡೆದ್ಬಿಟ್ಟು ತೇಲ್ತಿರ್ತದೆ ಅಥವಾ ಏನೋ ಒಂದು ಡಿಫೆಕ್ಟ್ ಇರೋದ್ರಿಂದ, ಅದು ಫಾಲ್ಟ್ ಇರೋದ್ರಿಂದ ತೇಲ್ತಿರ್ತದೆ. ಅದನ್ನೆಲ್ಲ ಹಾಕಬೇಡಿ, ಅದನ್ನೆಲ್ಲ ತೆಗೆದ್ರಾಯ್ತು. ಅರ್ಧ ಗಂಟೆ ಮಿನಿಮಮ್ ಬಿಡಿ. ನೀವು ಬೇಕಾದ್ರೆ 1 ಗಂಟೆ 2 ಗಂಟೆ ಬಿಟ್ಟರೆ ಏನು ಸಮಸ್ಯೆ ಆಗಲ್ಲ. ಮತ್ತು ಇದರಲ್ಲಿ ಇನ್ನೊಂದು, ಇದ್ರಾಗೆ ಟಾನಿಕ್ ಮಿಕ್ಸ್ ಮಾಡ್ತೀವಿ ನಾವು, ಚೆನ್ನಾಗಿ ಮೊಳಕೆ ಬರ್ತತೆ ಅಂತ ಅಂತಾರೆ. ಕೆಲವು ಸರಿ ವರ್ಕೌಟ್ ಆಗ್ಬೋದು, ಕೆಲವು ಸರಿ ವರ್ಕೌಟ್ ಆಗಲ್ಲ ನಾನು ಹೇಳೋದು. ಆದರೆ ಅಷ್ಟು ಸಮಂಜಸ ಅಲ್ಲ. ನೀವು ಟಾನಿಕ್ಗಳನ್ನು ಹಾಕೋದು ನನ್ನ ಪ್ರಕಾರ ಬೇಡವೇನೇ ಬೇಡ. ಒಂದು ವೇಳೆ ನೀವು ಟಾನಿಕ್ ಹಾಕ್ತಾನಂತ ಅಂದ್ರೆ ಅದು ಏನೂ ಇಲ್ಲ ಅಂದರೆ ಅದು ಲೇಪನ ಮಾಡಿ ಹಾಕಿದ್ರು ಸುಮ್ಮನೆ ನೀರು ಜೊತೆಗೆಲ್ಲ ಕಳಚಿ ಹೋಗ್ಬಿಡ್ತದೆ. ಒಂದು 10ರಿಂದ 20% ಅಷ್ಟೇ ತೊಗೋಬೋದು ಅದು ಟಾನಿಕ್ಕು. ಸೊ ಅದು ನಿಮಗೆ ಏನಾಗ್ತದೆ ಅಂದ್ರೆ ಮೊಳಕೆ ಬೇಗ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಒಂದು ವೇಳೆ ನೀವು ಟಾನಿಕ್ ಗಿಣಿಕ್ ಮಿಕ್ಸ್ ಮಾಡಿ ಮಾಡಿದರೆ ಆವಾಗ ನಿಮಗೆ ಅದು ಅಷ್ಟು ಉಪಯೋಗಕಾರಿ ಆಗಲ್ಲ. ಏನೇ ಬೇಡ, ಶಿಲೀಂಧ್ರನಾಶಕ ಬ್ಯಾಕ್ಟೀರಿಯಾನಾಶಕ ಹಾಕಿ ನಿಮ್ಮ ಸಮಾಧಾನಕ್ಕೆ ಬೇಕಾದರೆ. ಏನೋ ಭಾಳ ಹುಳ ಇದ್ದಾವೆ, ಕಣ್ಣಿಗೆ ಕಾಣ್ತದವೆ ಅಂದರೆ ಯಾವುದಾದ್ರೂ ಕೀಟನಾಶಕ, ಕ್ಲೋರೋಪರಿಪಾಸು, ಲ್ಯಾಂಬ್ಡಾ ಸೈಲೆತ್ರಿನ್ನು, ಸೈಪರ್ತಿನ್ನು, ನೆಕ್ಸ್ಟ್ ಮೊನೊಕೊಟಪಾಸು, ಯಾವುದಾದ್ರೂ ಕೀಟನಾಶಕಗಳನ್ನು ನೀವು ಬಳಸ್ಬೋದು. ಇಷ್ಟೇ ರೆಕಮೆಂಡೇಷನ್ ಅಂತ ಎಲ್ಲೂ ಇಲ್ಲ, ಇಷ್ಟು ನೀರಿಗೆ ಇಷ್ಟು ಅಂದ್ಕೊಂಡು. ಇದು ಇವ್ರು ಮಾಡ್ತಾ ಇರೋದು 12 ಎಷ್ಟು ಕ್ವಿಂಟಲಪ್ಪ ಇದು ರಮೇಶ?
10 ಕ್ವಿಂಟಲ್ 80.
10 ಕ್ವಿಂಟಲ್ 80 kg ತಂದಿರೋದು.
ಸರಿ.
ಅದರಲ್ಲಿ ವೇಸ್ಟೇಜ್ ಎಷ್ಟಾಗಿದೆ?
ಎಷ್ಟು ಹೋಗೈತ್ರಿ ಒಂದು 10.
10 ಕ್ವಿಂಟಲ್ ಲೆಕ್ಕ. ಓಕೆ, 10 ಕ್ವಿಂಟಲ್ ಲೆಕ್ಕಕ್ಕೆ ನೀವು ಅದೇ ಹೇಳಿದ್ನಲ್ಲ, ಶಿಲೀಂಧ್ರನಾಶಕ ಇನ್ನೊಂದು ಸರಿ ಹೇಳ್ತೀನಿ, 100 ಗ್ರಾಮು, ಬ್ಯಾಕ್ಟೀರಿಯಾನಾಶಕ ಒಂದು 12 ಗ್ರಾಮ್ವರೆಗೂ ಹಾಕ್ಬೋದು, ತೊಂದರೆ ಇಲ್ಲ. ಅಂದರೆ ರೋಗಗಳು ಬರೋದೇ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾದಿಂದ. ಮಸ್ಟ್ ಆ್ಯಂಡ್ should ನೀವು ಇದನ್ನು ಬಳಸಲೇಬೇಕು. ನೋಡಿ ಹಿಂಗೆ ಹಾಕ್ತಾ ಇದ್ದಾರೆ. ಇದೆಲ್ಲ ತಿನ್ನು ಎಷ್ಟು ಬೇಕಾದು ಈಗ?
ಇಷ್ಟು ಏನಿಲ್ಲ ರೀ.
ಬೇಗ ಬೇಗ ತಂದಾಕ್ರಿ. ನೋಡಿ ಹಿಂಗೆ ತೇಲ್ತದೆ ಹಿಂಗೆ ಅಲ್ಲ, ಆಮೇಲೆ ಮಾಡಿ ಅಷ್ಟು ನೋಡು. ನೋಡಿ ರೈತ ಬಾಂಧವರೇ, ಈಗ ಇದರಲ್ಲಿ 10 ಕ್ವಿಂಟಲ್ ಶುಂಠಿ ಹಾಕೈತೆ. ಅಂದಾಜು ನೀರು ನನಗೆ ಮೊದಲಿಗೆ ಗೊತ್ತಾಗಲಿಲ್ಲ. ಈಗ ಅಂದಾಜು ಒಂದು 600ರಿಂದ 700 ಲೀಟ್ರ್ ನೀರಾದರೆ ಸಾಕು. 600ರಿಂದ 700 ಲೀಟ್ರ್ ನೀರು 10 ಕ್ವಿಂಟಲ್ ಶುಂಠಿಗೆ ಸಾಕು. ನೋಡಿ ಅದು ಔಷಧಿ ಎಲ್ಲ ಮೊದಲಿಗೆ ಏನು ಮಾಡಿದ್ದೀವಿ, ಇದು 10 ಕ್ವಿಂಟಲಿಗೆ ಸಾಕಾಗ್ತಾ ಇರುತ್ತಾ ಇಲ್ಲ ಅಂತ ನೋಡಿದ್ದೀವಿ. ಅರ್ಧ ಹಾಕ್ಸಿದ್ದೆ ಔಷಧಿನ. ಮತ್ತು ಈಗೇನು ಮಾಡಿದೆ, ಇನ್ನು ಅರ್ಧ ಶುಂಠಿ ಎಲ್ಲ ಶುಂಠಿ ಹಾಕ್ಬಿಟ್ಟು ಇನ್ನು ಅರ್ಧ ಔಷಧಿನ ಅದು ಮಿಕ್ಸ್ ಮಾಡಿದ್ದೆಲ್ಲ ಹಾಕೈತೆ. ಮತ್ತು ಅವನು ಮೇಲಿಂದ ಕೆಳಗೆ ಮಾಡ್ತಾಯಿದ್ದಾನೆ ಅವನು ಸಮಾಧಾನಕ್ಕೋಸ್ಕರ. ನಾನು ಕೇಳಿದರೆ ನೀವೇನು ಮಾಡೋದು ಬೇಡ, ಇಷ್ಟು ಮಾಡಿದರೆ ಸಾಕು, ಅದು ಎಲ್ಲ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ನೀವು 1 ಗಂಟೆ 2 ಗಂಟೆ ಬಿಟ್ಟರು ಏನು ಸಮಸ್ಯೆ ಆಗಲ್ಲ, ಬಿಡ್ಬೋದು.
ಈಗ ಅದು ಕೆಳಗಡೆದು ಒಂದು ಎತ್ತು ಡಿಫ್ರೆನ್ಸ್ ತೋರಿಸಿದ್ರೆ ನಿಮಗೆ ಏನು ಅನ್ಸತ್ತೆ? ಅದು ಎಲ್ಲ ಮಣ್ಣೆಲ್ಲ ಬಿಟ್ಟತ್ತ, ನೀಟಾಗಿ ಹೋಗೈತ, ಎಲ್ಲ ಕ್ಲೀನ್ ಆಗೈತೆ, ಎಲ್ಲ ಕ್ಲೀನ್ ಆಗೈತಲ್ಲ.
ಹಾಂ, ಹೊಳಿತದ. ಹಾಂ,
ಕೊಡಿಲಿ ನೋಡಿ, ಒಂದು ಅರ್ಧ ಗಂಟೆ ಆಗಿರ್ಬೋದು ಈಗ ಇದನ್ನು ಕೆಳಗೆ ಫಸ್ಟ್ ಹಾಕಿದ್ದು. ನೋಡಿ ಎಷ್ಟು ಶೈನಿಂಗ್ ಐತಿ ಇದೆಲ್ಲ ಶುಂಠಿ, ನಿಮಗೆ ಕಾಣ್ತದೆ. ಎಲ್ಲ ನೀಟಾಗಿ ಹಿಂಗೆ ಹೋಗಿರುತ್ತೆ. ಯಾವ ಕೀಟನಾಶಕನೂ ಬೇಡ, ಏನು ಬೇಡ, ಇದೇ ಕಾಂಪೋಸಿಷನ್ ಹಾಕಿದರೆ ಸಾಕು ನೀವು. ನೀಟಾಗಿ ಎಷ್ಟು ಕ್ಲಾರಿಟಿ ಐತೆ. ಮತ್ತು ಇಲ್ಲಿ ತೇಲ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ ನೋಡಿ. ಇದು ನನ್ನ ಕೈ ಹಿಡ್ಕೊಳಕ್ಕೆ ಹಿಂಗೆ ಕರೆಕ್ಟಾಗಿ ಕಾಣ ನೋಡಿ. ಇಲ್ಲಿ ಇದು ತೇಲ್ತಾ ಇರೋದನ್ನು ಒಂದು ತೆಗ್ದಿದ್ದೀವಿ, ಒಂದು ಇಲ್ಲಿ ನೋಡಿ. ನೀವು ರೈತರು ಏನು ಮಾಡ್ತೀರಿ, ಇವೆಲ್ಲ ಬಲ್ಟ ಇರೋದು ಹಾಗೆ ಹಾಕಿರ್ತೀರಿ. ಇದೆಲ್ಲ ಇದು ಹಿಂಗೆ ಹಾಕಿದಾಗ ತೇಲ್ತಿರ್ತದೆ. ಇನ್ನು ತೇಲ್ತಿರೋದೆಲ್ಲ ತೆಗೆದ್ರೆ ನೋಡಿ ಇದೆಲ್ಲ ವೇಸ್ಟೇಜು ನೋಡಿ. ಇದು ಅಷ್ಟು ಸದೃಢವಾಗಿರಲ್ಲ, ಇದೆಲ್ಲ ಪಳ್ಳಾಗೈತೆ, ಇದು ವೇಟೇ ಇಲ್ಲ. ಇದು ನಮ್ಮ ಕೈ ಹಿಡ್ಕೊಂಡೆ ನನಗೆ ಫೀಲ್ ಆಗ್ತೈತೆ. ಇಂಥವನ್ನೆಲ್ಲ ಹಾಕಬಾರ್ದು. ಅವಾಗ ತೇಲ್ತಿರೋದನ್ನೆಲ್ಲ ಆಲ್ಮೋಸ್ಟ್ ಆಲ್ ಫಿಲ್ಟ್ರ್ ಮಾಡಿ ತೆಗೆದ್ರೆ ಗೊತ್ತಾಗ್ತದೆ. ಇಲ್ಲಿ ನೀವು ಕೇಳ್ಬೋದು, ಇಷ್ಟು ಹಾಕಂತ ತೇಲ್ತೈತೆ, ಇದಷ್ಟು ತೆಗಿಯೋದ ಅಂತ. ಬೇಡ, ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ಆದರೆ ಡ್ಯಾಮೇಜ್ ಆಗಿರೋದು ಇನ್ನೂ ಕೆಳಗಡೆ ಮೇಲ್ಗಡೆ ಬರ್ತದೆ, ಚೆನ್ನಾಗಿರೋ ಸ್ವಲ್ಪ ಕೆಳಗಡೆ ಸೆಟಲ್ಮೆಂಟ್ ಆಗ್ತದೆ. ಅಂಥದ್ದು ಮಾತ್ರ ನೀವು ತೆಗಿತಾ ಹೋಗಿ. ಇಲ್ಲಿ ನೋಡಿ, ಇನ್ನೊಂದು ಹೇಳಿದೆ ನಾನು, ಇಲ್ಲಿ ಈ ಶುಂಠಿಯಲ್ಲಿ ನೋಡಿ ಈ ಬೆಲ್ಲದ ರೋಗ ಅಂತ ನೋಡಿ. ಇದು ಯಾಕೆ ತೇಲ್ತೈತೆ ಅಂದರೆ ಇಲ್ಲಿ ಹೋಲ್ ಆಗೈತಾ, ಇದ್ರೊಳಗೆ ನೀರು ಸಿಗಕ್ಕೆಂದ್ರೆ ಇದು ಏನಾದರೂ ವೇಟ್ ಕಡಿಮೆ ಇತ್ತಂದರೆ ತೇಲ್ತತೆ. ನೋಡಿ ಇದು ಬೆಲ್ಲದ ರೋಗ ನೀಟಾಗಿ ಕಾಣತ್ತಪ್ಪೆ, ವಿಡಿಯೋದಾಗ ಕಾಣ್ತದೆ, ಇದು ಕಲರ್ ಎಲ್ಲ ಕಾಣ್ತದ, ಇದು ಬೆಲ್ಲದ ರೋಗ.
ಹ್ಞೂ, ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ಕಾಣುತ್ತೆ. ಹ್ಞೂ.
ಇದು 100% ನೀವು ಹಾಕಿದ್ರೆ ಶುಂಠಿ ಕೊಳೆ ರೋಗ ಬಿದ್ದೇ ಬೀಳ್ತದೆ. ಅದಕ್ಕೆ ಶುಂಠಿ ಕಟ್ ಮಾಡ್ಬೇಕಾದ್ರೆ ಚಾಕು ತಗೊಂಡು ನೀವು ಕಟ್ ಮಾಡಿದರೆ ಇಂಥ ಡೌಟ್ ಇರೋವು ಅಥವಾ ಪ್ರತಿಯೊಂದನ್ನು ಚಾಕು ತಗೊಂಡು ಕಟ್ ಮಾಡಿದರೆ ಅಲ್ಲೇ ಫಿಲ್ಟ್ರ್ ಮಾಡ್ಬೋದು. ಅಂದರೆ ನಾನು ಹೇಳೋದು ಈ ವಿಡಿಯೋದಲ್ಲಿ ನೆಲ ಸರಿ ಇರಬೇಕು, ಮತ್ತು ಬೀಜ ಇಲ್ಲಿ ನೋಡಿ ಬೀಜ ಸರಿ ಇರಬೇಕು. ಇವೆರಡು ಸರಿ ಇದ್ದರೆ ಫೌಂಡೇಶನ್ ಚೆನ್ನಾಗಿ ಹಾಕ್ಕೊಂಡ್ರೆ ಬಿಲ್ಡಿಂಗ್ ಹೆಂಗೆ ಬೇಕಾದಂಗೆ ಕಟ್ಕೋಬೋದು. ಇಲ್ಲೇನಾಗ್ತದೆ, ಬೀಜನೇ ಸರಿ ಇಲ್ಲ, ನೆಲದಲ್ಲೂ ಫಂಗಸ್ ಇರ್ತದೆ. ನೆಲದಲ್ಲಿದ್ದರೂ ಓಕೆ ಒಂದು ಲೆಕ್ಕ, ಬೀಜದಲ್ಲಿ ಏನಾದರೂ ಫಂಗಸ್ ಇತ್ತು ಅಂದರೆ ಇದು ಫೌಂಡೇಶನ್ ಹಾಕುವ ಹಂತದಲ್ಲಿ ಎಲ್ಲ ಸತ್ತೋಗ್ಬಿಡ್ತದೆ ಶುಂಠಿ, ಕೊಳೆ ರೋಗ ಬಿದ್ದು ಬಿದ್ದು. ಅದಕ್ಕೆ ನೀವು ಪರೀಕ್ಷೆ ಮಾಡಬೇಕು. ನಾನು ಅದಕ್ಕೆ ನೋಡಿ, ರೋಗ ಬರೋದು ಇದು ಹುಳದಿಂದ ಅಲ್ಲ, ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾದಿಂದ. ಅದನ್ನೇ ಕರೆಕ್ಟಾಗಿ ನಾನು ಕೊಟ್ಟಿದ್ದೀನಿ. ಸಿ ಟ್ರೀಟ್ಮೆಂಟು 100% ಪಕ್ಕ ಇದೆ ನಾನು ಮಾಡಿಸಿದ್ದೀಗ. ಇದೇ ಮೆಥಡನ್ನು ರೈತ ಬಾಂಧವರು ಮಾಡಿ, ಫಾಲೋ ಮಾಡಿ, ತಪ್ಪೇನಿಲ್ಲ. ನೋಡಿ ಇಷ್ಟು ಎಲ್ಲ ಮಾಡ್ತದೆ. ಆಮೇಲೆ ಇದು ಕೊನೆ ಹಂತಕ್ಕೆ ಬರೋಣ ವಿಡಿಯೋ. ಈಗ ಇಲ್ಲಿರೋದನ್ನು ನಾನೇನು ಮಾಡ್ತೀನಿ, ಇದು ತಗೊಳ್ತೀನಿ ನೋಡಿ. ಇಲ್ಲಿ ಇದು ಅಷ್ಟೇ, ಇದು ವೇಟ್ಲೆಸ್, ಇದು ವೇಟ್ ಇಲ್ಲ. ವೇಟ್ ಇಲ್ಲದೆ ಇರೋದು ಏನಾಗ್ತತೆ, ಅದು ತೇಲ್ತಿರ್ತತೆ. ಅಂಥವನ್ನೆಲ್ಲ ನೋಡಿ, ಎಲ್ಲದನ್ನೂ ತೆಗಿಯೋಕ್ಕಾಗಲ್ಲ, ಕೆಲವೊಂದು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಚೆನ್ನಾಗಿರೋದು ಬೇಕಾದ್ರೆ ಮತ್ತೆ ಅದಕ್ಕೆ ಹಾಕಿ, ತೊಂದರೆ ಇಲ್ಲ. ಇದನ್ನ ಏನು ಮಾಡ್ಬೇಕಪ್ಪ ಅಂತ ಅಂದರೆ, ನೀವು ಬಿಸಿಲಲ್ಲಿ ಹಾಕಿದರೆ ಇಲ್ಲಿ ಮೊಳಕೆ ಬಂದಿರೋದೆಲ್ಲ ಸತ್ತೋಗ್ತದೆ. ನೀವು ಚೀಲದಲ್ಲಿ ಹಾಗೆ ಕಟ್ಟಿಟ್ರೆ ಇದೆಲ್ಲ ಹಸಿ ಇದ್ಬಿಟ್ಟು ಬೂಸ್ಟ್ ಬರ್ತದೆ. ಅದಕ್ಕೆ ಹಂಗೆ ಮಾಡಬೇಡಿ. ಇದನ್ನು ನೆರಳಲ್ಲಿ ಒಣಗಿಸಿ, ನೀಟಾಗಿ ನೆರಳಲ್ಲಿ ಒಣಗಿಸಿ ಆದಮೇಲೆ ಒಂದು ಕಡೆ ಶೇಖರಣೆ ಮಾಡಿಟ್ಟು ನೆಕ್ಸ್ಟ್ ಹಾಕಬೇಕಾದ್ರೂ ಕೂಡ ಇದೆಲ್ಲ ನೀರು ಕುಡ್ದಿರೋದ್ರಿಂದ ಇದೆಲ್ಲ ಬತ್ತಿ ಹೋಗ್ತತೆ. ಇದು ವೇಟ್ ಕಡಿಮೆ ಐತಲ್ಲ, ಇದೆಲ್ಲ ಬತ್ತಿ ಶ್ರಿಂಕಲ್ ಅಂತ ಅಂದರೆ ಎಲ್ಲ ಮುರಿದ್ರು ಹೋಗ್ತದೆ. ಇದೆಲ್ಲ ವೇಟ್ ಕಡಿಮೆ ಇರುತ್ತೆ ಹೇಳ್ತಿರೋದು. ಒಂದು ವೇಳೆ ಹಾಕಿದರೆ ತುಂಬಕ್ಕಾದ್ರೆ ಇದನ್ನೆಲ್ಲ ಫಿಲ್ಟರ್ ಮಾಡಿ ತುಂಬಿ ನೀವು ಡೈರೆಕ್ಟಾಗಿ ಶುಂಠಿ ಹೊಲಕ್ಕೆ ಹಾಕ್ಬೋದು. ನೋಡಿ, ಇದು ಒಂದು ಸರಿಗೆ ನಾವು ಅಷ್ಟು ಹಾಕಿದ್ದೇವೆ. ಇದು 10 ಕ್ವಿಂಟಲ್ ಶುಂಠಿ ಹಿಡಿದೈತೆ. ಸಪೋಸ್ ನಮಗೆ ಇಂಥದ್ದೊಂದು ಏನೂ ಆಗಲಿಲ್ಲ, ಕಾಲುವೆಗಳಲ್ಲಿ ಹಾಕಿ ಟಾರ್ಪಲ್ ಹಾಕಿ ಇದು ಏನು ಮಾಡುವುದು, ನಮಗೆ ಸ್ಪೇಸ್ ಆಗಲಿಲ್ಲ ಅಂದರೆ ಅರ್ಧ ಔಷಧಿ ಹಾಕಿ ಅರ್ಧ ಶುಂಠಿ ಹಾಕಿ ಒಂದು ಗಂಟೆ ಬಿಟ್ಟು ತೆಗೆದು ಮತ್ತೆ ಆ ನೀರನ್ನೆಲ್ಲ ಚೆಲ್ಬಿಡ್ಬೇಕು. ನೀವು ಅದಕ್ಕೆ ಮತ್ತೆ ಔಷಧಿ ಹಾಕಿದ್ರೆ ಇದೇ ಕೊಳೆ ರೋಗ ತೋರಿಸಿದ್ನಲ್ಲ ಅವೆಲ್ಲ ಇದ್ರಾಗಿರ್ತತೆ, ಮಣ್ಣು ಇರ್ತತೆ, ಅದಷ್ಟು ಪ್ಯೂರಿಫಿಕೇಷನ್ ಇರಲ್ಲ. ನೀರನ್ನು ಪ್ರತಿ ಬಾರಿ ಚೆಲ್ಬೇಕು, ಪ್ರತಿ ಬಾರಿ ಶುಂಠಿ ಹಾಕೋದು ಮಾಡಿ ಪ್ರಮಾಣಕ್ಕೆ ತಕ್ಕಂತೆ. ಇಲ್ಲ ಒಂದ್ಸರಿ ಅಷ್ಟು ಹಾಕ್ತಾನೆ ಅಂದರೆ ಇದು ಬೆಸ್ಟ್ ಮೆಥಡ್. ಇದು ಎಷ್ಟು ಮಿಸ್ಟೇಕ್ ಮಾಡ್ತೀರ ಅಂದರೆ ಔಷಧಿ ತೊಗೊಂಡು ಹೋಗ್ತೀರಿ, ಆ ಡ್ರಮ್ಮಲ್ಲಿ ಔಷಧಿ ಹಾಕ್ತೀರಿ, ಚೀಲ ತೊಗೊಂಬಂದು ಅದ್ರಾಗೆ ಎತ್ತೀರಿ, ಅದು ಹಾಗೆ ತಗೊಬಂದಿಡ್ತೀರಿ. ಅವೆಲ್ಲ ತಪ್ಪು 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 ತಪ್ಪಾಗಿರೋದನ್ನ ಯಾವುದೂ ತೋರಿಸಿಲ್ಲ. ಶುಂಠಿ ಬೀಜೋಪಚಾರ ಹೆಂಗೆ ಮಾಡ್ಬೇಕು ಅನ್ನೋದನ್ನು ಚೆನ್ನಾಗಿ ವಿಡಿಯೋದಲ್ಲಿ ನಾನು ತೋರಿಸಿ ಹೇಳಿದ್ದೀನಿ. ನನ್ನನ್ನು ಏನು ರೈತ ಬಾಂಧವರು ಫಾಲೋ ಮಾಡ್ತಿರಲ್ಲ, ನಾನು ನಿಮಗೆ ಕಳಕಳಿ ಕೇಳೋದು 4-5 ವರ್ಷದಿಂದ ಇದೇ ರೀತಿ ಮಾಡಿಸ್ತಾ ಇದ್ದೀನಿ. ಇದು 100% ಸರಿ ಇರ್ತಕ್ಕಂಥ ಮೆಥಡ್, ಇದೇ ರೀತಿ ಮಾಡಿ. ಅಲೇಶ್ ದಿನೇ ಉಮೇಶ್ ಏನಾರ ಹೇಳೋದೈತನಪ್ಪ, ನಿಂಗೆ ಹೆಂಗೆ ಅನಿಸ್ತತೆ ಈಗ?
ಅಡ್ಡಿಲ್ಲ ಸರ್.
ಕಂಫರ್ಟಬಲ್ ಅನಿಸ್ತತ ಬೇರೆ ರೀತಿ ಮಾಡೋದಕ್ಕೆ ಇದೆಲ್ಲ? ಈಗ ನಾನು ಬಂದು ಇಲ್ಲೆಲ್ಲ ಮಾಡಿಸಿದ್ನಲ್ಲ, ನಿಮಗೆ ಸತ್ಯ ಅಂತ ಅನಿಸ್ತತ ಇಲ್ಲೆಲ್ಲ?
ಏ ಸತ್ಯ ಅನಿಸ್ತದೆ ಸರ.
ಹಾಂ,
ಈಗ ಅಷ್ಟು ಡ್ಯಾಮೇಜ್ ಇರೋದೆಲ್ಲ ಮೇಲ್ಗಡೆ ಬರ್ತೈತೆ.
ನಿಂಗೆ ವೆಯ್ಟ್ ಗೊತ್ತಾಗ್ತೈತಿ, ಇದೆಲ್ಲ ವೆಯ್ಟ್ ಇದೆಲ್ಲ ಬತ್ತತಿ. ಇದು ನೀನು ತೆಗೆದಿಟ್ಟಾಗ ಇಂಥದ್ದು ಹಾಕ್ಬೇಡ, ಆಯಿತಾ?
ಹ್ಞೂ, ಹೌದು ಸರ್.
ಅದನ್ನ ಇಲ್ಲೇ ಬೇಕಾದ್ರೆ ಅರ್ಧ ಫಿಲ್ಟರ್ ಮಾಡಿ ಅಂತ ನಾನು ಹೇಳೋದು. ನೋಡಿ ಇಲ್ಲಿ ಇದೆಲ್ಲ ಹೋಗೇ ಬಿಡತ್ತೆ, ಇಂಥದ್ದೆಲ್ಲ ಹಾಕ್ಬಿಡ್ರಿ.
ಹಾಂ.
ಹೌದು ಸರ್.
ಇಂಥದ್ದು ಇದು ತೇಲ್ತಿರೋದು ತೆಗೆದು ಹೋಗ್ತೈತಿ.
ಹ್ಞೂ.
ಇದು ಇನ್ನೂ ಹೋದ್ರೆ ಇದೆಲ್ಲ ವೆಯ್ಟು ಬತ್ತತಿ.
ಹ್ಞೂ.
ಇದೇ ಆಹಾರ, ಇದೆಲ್ಲ ಹೋಗೇ ಬಿಟ್ಟತಿ. ಇದು ಮೊಳಕೆ ಬಂತಂದ್ರೆ ಇದು ರೋಗ ಬರ್ತೈತಿ. ಇದೆಲ್ಲ ಇದು ಶುಂಠಿ ಇದು ಇಂಥದ್ದು ಹಾಕ್ಬಾರ್ದು.
ಹಾಂ.
ಆಲ್ರೆಡಿ ನೋಡಿದೆ ಎಷ್ಟು ಡ್ಯಾಮೇಜ್ ಆಯ್ತದೆ. ಹಾಂ ನೋಡಿ, ಸುಳಿ ರೋಗ ಎಲ್ಲಿಂದ ಬರ್ತದೆ? ಬೀಜದಲ್ಲೇ ರೋಗ ಇದ್ದರೆ ರೋಗ ಬರ್ತದೆ. ಅದಕ್ಕೆ ಇದೆಲ್ಲ ನೋಡಿ, ಇದು ಕಾಣುತ್ತೆ ಕಪ್ಪಾಗಿರೋದು ಇದೆಲ್ಲ, ಇದು ರೋಗ ಬರ್ತದೆ.
ಹ್ಞೂ.
ನಾವು ಎಂಥ ಬೀಜೋಪಚಾರ ಮಾಡಿದ್ರು ಮತ್ತೆ ಭೂಮಿ ಹಾಕಿದ್ರೆ ಕೊಳಿತೈತೆ ಉಮೇಶ್. ಇದು ನಾವು ಬೀಜೋಪಚಾರ ಎಂಥದ್ದೇ ಪರ್ಫೆಕ್ಟ್ ಮಾಡಿದ್ರೆ ಇದು ಹಾಕಿದರೆ ಮತ್ತೆ ಕೊಳಿತೈತೆ.
ಹೌದು ಸರ.
ಇಂಥವನ್ನೆಲ್ಲ ಫಿಲ್ಟರ್ ಮಾಡಿ ಹಾಕಿ. ನೀವು ಹಾಕ್ಬೇಕಾದ್ರೆ ಒಂದು ಸರಿ ಮಾಡಿ.
ಹಾಂ, ಸರಿ ಸರ್.
ಇಲ್ಲಿಗೆ ಸರಿ ಅಂತ ಅನಿಸ್ತತೆ. 4 ಜನ ರೈತರಿಗೆ ನೀವು ನೋಡಿ, ನನಗೆ ಅಂಗಡಿ ಬಂದಿದ್ದ ಇವನು ಉಮೇಶ್ ಅನ್ನೋನು, ಅವ್ರ ಬ್ರದರ್ ಆಗಲೇ ನೋಡಿದಾರೆ, ಇವರು ಅವ್ರ ತಮ್ಮ.
ಹಾಂ ಸರ್.
ಎಲ್ಲ ರೆಡಿ ಮಾಡಿ ಅನ್ನೋದಕ್ಕೆ ಬಂದೆ ನಾನು. ಭಾಳ ಜನ ಕೇಳ್ತಾ ಇದ್ರು ಇಂಥದ್ದೊಂದು ವಿಡಿಯೋ ಮಾಡಿ ಹಾಕ್ರಿ ಅಂತ. ಖಂಡಿತ ಹಾಕಿದ್ದೀನಿ, ಇದರ ಉಪಯೋಗ ಪಡ್ಕೊಳ್ಳಿ. ಧನ್ಯವಾದಗಳಿದೆ ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್ ಮತ್ತು ಉಮೇಶ್ ಅವರಿಗೂ. ನಿಮ್ಮ ಹೆಸರು ಏನಂದ್ರಲ್ಲ?
ರಮೇಶ್ ಸರ್.
ರಮೇಶ್ ಅವರು, ಅಣ್ಣ ತಮ್ಮ ಅವರಿಗೂ ಧನ್ಯವಾದ. ಯಾಕಂದರೆ ಅವ್ರು ಇಷ್ಟು ಮಾಡಲಿಲ್ಲ ಅಂದರೆ ನಾನು ಇಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಧನ್ಯವಾದಗಳು. ಕೊನೆವರೆಗೂ ಇದನ್ನು ಸರಿಯಾಗಿ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಬೀಜೋಪಚಾರ ಮಾಡಬೇಕಾದ್ರೆ ಭೂಮಿಗೆ ಅಂದರೆ ಬೀಜ ಹಾಕ್ತೀವಲ್ಲ ಕೆಳಗಡೆ, ಅದು ಸಾವಯವ ಗೊಬ್ಬರ, ಅದಕ್ಕೆ ಏನು ಮಿಕ್ಸ್ ಮಾಡಬೇಕು ಮತ್ತು ಏನು ಹಾಕಿದರೆ ಎಷ್ಟು ಕಾಂಪೋಸಿಷನಲ್ಲಿ ಹಾಕ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಹೇಳ್ತೀನಿ. ಸೊ ಧನ್ಯವಾದಗಳು. ಓಕೆ.